Thank you, thank you ಜನರೇ, ಹೇಗಿದ್ದೀರಾ? ಬನ್ನಿ ಬನ್ನಿ, ಏನು ಮಾಡ್ತಾ ಇದ್ದೀರಾ? Welcome, welcome, welcome. Hello, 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 ಯಾರಿದ್ದೀರಾ? ಹೇಗಿದ್ದೀರಾ? ಗಿಲ್ಲಿ ನಟ ಗೆದ್ದಿದ್ದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಅವರು ಕಮೆಂಟ್ ಮಾಡಿದ್ದಾರೆ, ಬಡವರ ಅಂತೇಳ್ಬಿಟ್ಟು ಗೆದ್ರು ಅಂತ. ನಿಮ್ಮ ಅನಿಸಿಕೆ ಎಂತಾದ್ರು ತಿಳಿಸಿ. ಅವರಿಗೆ ಇರಲಿಲ್ವಾ ಟ್ಯಾಲೆಂಟು? ಬಡವರು ಎಂಬ ಸಿಂಪತಿಯಿಂದ ಗೆದ್ದರು ಅಂತ ಕಮೆಂಟ್ ಮಾಡಿದ್ದಾರೆ ಆಚೆ ಬಂದಂತಹ ಅಭಿಮಾನಿಗಳು. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ? Thank you, thank you ಜನರೇ, ಹೇಗಿದ್ದೀರಾ? Welcome, welcome, ಸ್ವಾಗತ ಲೈವಿಗೆ. Thank you, thank you, thank you. Welcome global Kannadiga ಅವರೇ, ಹೇಗಿದ್ದೀರಾ? Welcome, ಶುಭ ಸಂಜೆ. Welcome, hi. ತುಂಬ ಖುಷಿ ಆಯಿತು ಅಂತಿದ್ದಾರೆ. ಗಿಲ್ಲೇ ಗೆದ್ದಿರೋದಾ? ಓಕೆ ಬ್ರದರ್, ವೋಟ್ ಮಾಡಿದ್ರ? ಹೇಗಿತ್ತು ಬಿಗ್ ಬಾಸ್ ರೋಮಾಂಚಕನ ಸನ್ನಿವೇಶ? ಕಿಚ್ಚ ಸುದೀಪ್ ಅವರು ಹಾಗೆ ಒಂದು ಕೈಯಲ್ಲಿ ಗಿಲ್ಲಿ ಅವರು, ಇನ್ನೊಂದು ಕೈಯಲ್ಲಿ ರಕ್ಷಿತಾ ಅವರು. ಫೈರ್ ಬ್ರ್ಯಾಂಡ್ ಬಲೆ ಬಲೆ. ತಿಳಿಸಿ ತಿಳಿಸಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಜನರೇ. ಖುಷಿಯ ವಿಷಯವಾ? ಬಡವರು ಅಂತ ಟ್ಯಾಗ್ಲೈನ್ ತಗೊಂಡಿದ್ದು ಅವನಿಗೆ ಇಷ್ಟ ಇಲ್ಲ. ಅವರು ಡಿಸರ್ವ್ ಮಾಡಿದ್ರ ಹೇಳಿ.
Thank you. Thank you, thank you. Super super, ತುಂಬ ಖುಷಿ ವಿಷಯ ಅಂತಿದ್ದಾರೆ. ಬಡವರ ಇದ್ದಾರೆ ಬ್ರೋ, ಅವರು ಜೀನಿಯಸ್ ಅಂತಿದ್ದಾರೆ. Thank you, good evening. ಬಡವರ thank you. ನೋಡಿ, ಮಿಡಲ್ ಕ್ಲಾಸ್ ಜನ ಗೆದ್ದಿದ್ದಕ್ಕೆ ಹುರ್ಕೊಂಡವ್ರೆ ಶ್ರೀಮಂತರು. ಏನು ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ಕಮೆಂಟು ದರ ಹಿಡಿದು ಬನ್ನಿ, ನಿಮಗೆ ಮುಕ್ತ ಅವಕಾಶ ಇದೆ. ಅವರು ಬಡವರ ಟ್ಯಾಗ್ಲೈನ್ ಇಟ್ಕೊಂಡು ಗೆದ್ದಂಥವ್ರು ಅಂತ ಹೇಳಿದ್ದಾರೆ. ಅದಕ್ಕೇನು ಹೇಳ್ತೀರಾ? ಯಾರೆಲ್ಲ ಅಭಿಮಾನಿಗಳಿದ್ದೀರಾ ಗಿಲ್ಲಿ ಅಭಿಮಾನಿ ಬನ್ನಿ. ಕನ್ನಡ ಚಿತ್ರರಂಗ ಮುಂದೊಂದು ದಿನ ಆಳ್ವಿಕೆ ಮಾಡ್ತಾರೆ. ಹ್ಮ್. ರವಿ ಚಂದ್ರನ್ ಅವರು ಬಂದಿದ್ರು. ಕಿಚ್ಚ Gilli. Thank you, thank you.
Thank you, thank you. Watch ಮಾಡೋಂಥ ಗಿಲ್ಲಿ ಅಭಿಮಾನಿಗಳಿಗೆ ಧನ್ಯವಾದಗಳು. ಕಾವ್ಯ ಅವ್ರು ಗೆಲ್ಲಬೇಕಿತ್ತ? ಹೇಳಿ ನಿಮ್ಮ ಅಭಿಪ್ರಾಯ. Thank you. Double tap like ಕೊಟ್ಟಂತಹ ಗಿಲ್ಲಿ ಅಭಿಮಾನಿಗಳಿಗೆ ಧನ್ಯವಾದಗಳು. Welcome, welcome. ಯಾರಿದ್ದೀರಾ? Welcome, welcome. Double tap ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಬನ್ನಿ ಬನ್ನಿ. ಗಿಲ್ಲಿ ನಟ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹುಟ್ಟೂರಲ್ಲಿ ಇದೆ ಅಂತೆ, ಗಮನಿಸಿ. ಯಾರೆಲ್ಲ ಹೇಗಿದ್ದೀರಾ? Thank you. ಜೈ ಜೈ ಅಂತಿದ್ದಾರೆ. Thank you, thank you global Kannadiga ಅವರೇ. Thank you, thank you five X ಇದೆ ನಿಮಗೆ. ಹತ್ತು ವೋಟ್ ಮಾಡಿದರೆ ಐಡಿಯಲ್ಲಿ ಇಟ್ಕೊಂಡು ಖುಷಿ ಆಯಿತು ಅಂತ ಎಂಬತ್ತು ಜನ. ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಎಪ್ಪತ್ತು ಜನ ಮಾಡಿದರೆ ಧನ್ಯವಾದಗಳು. ಐಡಲ್ಲಿ ಇದ್ದು ವಾಚ್ ಮಾಡ್ತಾ ನಮ್ಮ ಅಣ್ಣ ತಮ್ಮಂದರಿಗೆ ಧನ್ಯವಾದಗಳು ಹೇಳುತ್ತಾ ಶುಭ ಸಂಜೆ.
ಟೀ ಕಾಫಿ ಆಯ್ತಾ ಫ್ರೆಂಡ್ಸ್? ಹೇಗಿದ್ದೀರಾ? ಬನ್ನಿ. ನಮಸ್ಕಾರ ಬ್ರೋ ಅಂತ ನಮ್ಮ ರಮೇಶ್ ಬ್ರದರ್ ಬಂದರು. Welcome Ramesh brother, ಹೇಗಿದ್ದೀರಾ? ನಮಸ್ಕಾರ, ಊಟ ಆಯಿತು, ಕಾಫಿ ಆಯಿತು ಅಂತಿದ್ದೀರಾ. ಊಟ ಆಯಿತು ಬ್ರೋ, ಕಾಫಿ ಆಗಿಲ್ಲ, ನಾವು ಕುಡಿಯಲ್ಲ. ನಿಮ್ದು ಆಯ್ತಾ? ಹಂಗೆ ಲೈಕ್ಗೆ ಲೈಕ್ ಕೊಡ್ತಿದ್ದೀರಾ, ಧನ್ಯವಾದಗಳು ಲೈವಿಗೆ. ಊಟ ಆಯ್ತಾ ಬ್ರದರ್ ನಿಮ್ಮದು? ಏನು ಊಟ ಮಾಡಿದ್ರಿ? ಮೊನ್ನೆ ಎಲ್ಲೋ ಬೀಚ್ ಹೋಗಿದ್ರಲ್ಲ, ಮಹಾಬಲೇಶ್ವರಮ್ಮ, ಮಹಾಬಲೇಶ್ವರಂ ಚೆನ್ನೈ ಟ್ರಿಪ್ ಹೋಗಿ ಬಂದಿದ್ದೀರಾ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಬ್ರದರ್? ಹೇಳಿ. ಏನ್ ಬ್ರೋ, ಏನ್ ಮಾಡ್ತಾ ಇದ್ದೀರಾ ಅಂತಿದ್ದೀರಾ? ವರ್ಕ್ ಮಾಡ್ತಾ ಇದ್ದೀನಿ ಬ್ರೋ. ಆಚೆ ಕಡೆ ಇದು ನಡೀತಾ ಇದೆ, ಗ್ರಾನೈಟ್ ಕೆಲಸ, ಅದಕ್ಕೆ ತುಂಬಾ ಸೌಂಡ್ ಇದೆ. Thank you, thank you. Mutton support ಮಾಡೋದಕ್ಕೆ ನನಗೆ ಓದೋದಕ್ಕೆ ಬರುವುದಕ್ಕೆ ಬರಲ್ಲ ಅಂದ್ಕೊಂಡಿದ್ದೀರಿ. ಮಟನ್ ಮಟನ್ ಸಪೋರ್ಟಾ? ಬರುತ್ತೆ ಬರುತ್ತೆ ಬ್ರೋ, ನಮ್ಗೆ ಓದಕ್ಕೆ ಬರೆಯೋಕ್ಕೆ ಬರುತ್ತೆ, ನಿಮಗೆ ಬರಲ್ಲ ಅಂತನಾ? ಹಂಗೇನಿಲ್ಲ ಬ್ರೋ, ನೀವೇ ಹೇಳ್ತಾ ಇದ್ದೀರಾ, ಯಾಕೆ ಬೇಸರ ಪಡ್ಕೊಂತೀರಾ? ಆ ಥರ ಹೇಳಿ ಹೇಳಿ ನಿಮಗೆ ಬೇಸರ ಆಗತ್ತೆ. Thank you, ಧನ್ಯವಾದಗಳು ನಮ್ಮ ಲೈವ್ ಬಂದಿದ್ದಕ್ಕೆ. ಹೇಳಿ ರಮೇಶ್ ಬ್ರದರ್, ಎಲ್ಲೋಗಿದ್ದೀರಾ ಇವತ್ತು ಟ್ರಿಪ್ಪು? ಸ್ಯಾಟರ್ಡೆ ಸಂಡೇ ಚೆನ್ನೈಯಿಂದ ಯಾವಾಗ ಬಂದ್ರಿ? Thank you, ತುಂಬ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ, ಒಳ್ಳೇದಾಗಲಿ. ಹೇಳಿ, ಬಿಗ್ ಬಾಸ್ ನೋಡಿದ್ದೀರಾ ಬ್ರೋ? ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಏನು ಅನ್ನಿಸ್ತು? ಗಿಲ್ಲಿ ನಟ, ಅಶ್ವಿನಿ ಅವ್ರು ಗೆಲ್ಬೇಕಿತ್ತ, ರಕ್ಷಿತ್ ಅವ್ರು ಗೆಲ್ಬೇಕಿತ್ತ, ಯಾರು ಗೆಲ್ಬೇಕಿತ್ತು ಹೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ವೋಟ್ ಮಾಡಿ, ಯಾರೆಲ್ಲ ವೋಟ್ ಮಾಡಿಲ್ಲ ನಿಮ್ಮ ಅಭಿಪ್ರಾಯ ಅಂತೇಳಿ ಟೈಪ್ ಮಾಡಿ, ಬರುತ್ತೆ. ಡಬಲ್ ಟ್ಯಾಪ್ ಮಾಡಿ. Ramesh brother, thank you so much. ಊಟ ಮಾಡಿ ಬಂದ್ರ ಬ್ರದರ್? ಎಲ್ಲಿದ್ದೀರಾ ಇವತ್ತು? ಲೊಕೇ ಯಾವ ಲೊಕೇಶನ್ ಇದ್ದೀರಾ? ಓ ಹೋ ಹೋ ಓ ಹ್ಮ್ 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 ನಿಮ್ಮ ನಿಮ್ಮ ಗಿಲ್ಲಿ ಗೆಲ್ಲಬೇಕಾಗಿತ್ತು ನಮಗೆ, ನಾವು ಸಪೋರ್ಟ್ ಮಾಡಿದ್ವಿ. ಹೌದೌದು, ಗೆದ್ರು ನೋಡಿ ಗಿಲ್ಲಿ ಅವರಲ್ವಾ, ತುಂಬ ಜನ ಇಷ್ಟಪಟ್ಟಿದ್ರು ಅವ್ರಿಗೆ. ಕಾಮಿಡಿ ಒಂದು ನಾನು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಗುರು. ಹೌದು ಹೌದು, ಮಾಡ್ತಾ ಇದ್ದೀರಾ, ಅವ್ರಿಗೂ ಮಾಡ್ತಾ ಇದ್ದೀರಾ, ನಮಗೂ ಮಾಡಿದ್ದೀರಾ. Thank you, ಧನ್ಯವಾದ ರಮೇಶ್ ಅಣ್ಣ ನಿಮಗೆ. ಟೀ ಕಾಫಿ ಮನೇಲಿ ಇದ್ದೀನಿ ಇವತ್ತು. ಹೌದಾ, ಎಲ್ಲೂ ಹೋಗಿಲ್ವಾ? ಓಕೆ, ಒಳ್ಳೇದಾಗಲಿ. ಮನೇಲಿ ರೆಸ್ಟ್ ಮಾಡಿ. ಸ್ಯಾಟರ್ಡೆ ಸಂಡೇ ಟ್ರಿಪ್ ಮುಗಿಸ್ಕೊಂಡ್ ಬಂದಿದ್ದೀರಾ. ಬನ್ನಿ ಬನ್ನಿ ಜನರೇ, ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ? ಬನ್ನಿ. ಕನ್ನಡ ಪ್ರೇಕ್ಷಕರು, ಕನ್ನಡ ಭಾಷಿಕರು ಬೆಳೆಸುವ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ರಮೇಶ್ ಅವರು. ಹಾಗೆ ಕನ್ನಡ ಕ್ವಿಜ್ ಅವ್ರಿಗೆ ಧನ್ಯವಾದಗಳು ತಿಳಿಸುವ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ವೋಟ್ ಮಾಡಿದಂತಹ ನಮ್ಮ ಪ್ರೇಕ್ಷಕರಿಗೆ ಧನ್ಯವಾದಗಳು. ಯಾರೆಲ್ಲ ಇದ್ದೀರಾ, ದಯವಿಟ್ಟು ಲೈವ್ಗೆ ಬನ್ನಿ. ಹ್ಮ್. ಯಾರೋ ಹುಟ್ಟಿದ ಹೂವು ಯಾರಿಗೆ ಎಂಬತ್ತೆರಡು ಲಕ್ಷ ಪ್ರೇಕ್ಷಕರು ಕಂಡಿದ್ದಾರೆ. ಕ್ಯೂಬಾ ಸಿದ್ಧತೆ ಅಂತಿದ್ದಾರೆ. ಕಿತ್ತೂರು ಟಕಟೂರು ಎಕ್ಸ್ಪ್ರೆಸ್ ವೇ ಅಂತಿದ್ದಾರೆ. ಗಂಡಸರಿಗೆ ಮಾತ್ರ ಭಾರತಕ್ಕೆ ಸಿಕ್ತು ತೈಲ. ಹೌದಾ, ಸಿಕ್ತಾ? ಬನ್ನಿ ಬನ್ನಿ. ಊಟ ಆಯ್ತಾ ಎಲ್ಲರದು ಅಂತ ಜಾನ್ವಿ ಅವರು ಮಾಡಿದ್ದೀರಾ? ಯಾರಿದ್ದೀರಾ ಕಾಣದ ಕೈಗಳು, ಬೇಗ ಬಂದು ಸಪೋರ್ಟ್ ಮಾಡಿ ಅಂತಿದ್ದಾರೆ. ನಮ್ಮ ಐಶ್ವರ್ಯ ಸಿಸ್ಟರ್ ಬಂದರು. Welcome sister, ಸ್ವಾಗತ ಸುಸ್ವಾಗತ ಸಿಸ್ಟರ್. ಹೇಳಿ, ಬಿಗ್ ಬಾಸ್ ಅಲ್ಲಿ ನಿಮಗೆ ಗಿಲ್ಲಿ ಗೆದ್ದಿದ್ದು ಸಂತೋಷವಾಯ್ತಾ ಇಲ್ಲ ನಿಮ್ಮ ಅಭಿಪ್ರಾಯ? ನಿಮ್ಮ ಪ್ರಕಾರ ಕಾವ್ಯ ಅವ್ರು ಗೆಲ್ಬೇಕಿತ್ತ, ಅಶ್ವಿನಿ ಅವರ, ರಕ್ಷಿತ್ ಅವರ? ಇಲ್ಲ, ಗಿಲ್ಲಿ ಗೆಲ್ಬೇಕಿತ್ತು. ಹೌದಾ, ಗೆದ್ದಿದ್ದಾರೆ ಬಿಡಿ. ಕಾಫಿ ಟೀ ಕಾಫಿ ಕುಡಿಯಲ್ಲ ಸಿಸ್ಟರ್, ನಿಮ್ದಾಯ್ತಾ? ಹೇಗಿದ್ದಾರೆ ಮಕ್ಕಳು ಮನೆಯಲ್ಲಿ? ಊಟ ಎಲ್ಲ ತಿನ್ಸಿದ್ರಾ? ಲೈವ್ ಅಲ್ಲಿ ಆರಾಮಾಗಿ ತೊಂದರೆ ಕೊಡ್ತಾ ಇರ್ತಾರೆ, ನೀವು ಕೋಪಗೊಳ್ಳದೆ ನೋಡ್ಕೊಬೇಕು ಮಕ್ಕಳನ್ನ.
ನವಮಾಸ ಎತ್ತಿ ಒತ್ತಿ ಸಾಕಿ ಇದ್ರ ಮೇಲೆ ಮಕ್ಕಳು ಕೃತಜ್ಞತರಾಗಿರ್ತಾರೆ. ಅದಕ್ಕೆ ಅಮ್ಮ ಅಂದರೆ ತುಂಬ ಜನ ಇಷ್ಟಪಡೋದು. ಆ ಬಾಂಡಿಂಗ್, ಅರ್ಥ ಮಾಡ್ಕೊಳ್ಳೋ ರೀತಿ. ಸೂಪರ್ ಸೂಪರ್ ಅಂತ ಐಶ್ವರ್ಯ ಸಿಸ್ಟರು. ಮ್ಯೂಟ್ ಗ್ಯೂಟ್ ಇದ್ದೀರಾ? ಓಕೆ, ಊಟ ಆಯ್ತಾ? ಏನು ಮಾಡಿ ಬಂದ್ರಿ? ತುಂಬ ಡಿಸ್ಟರ್ಬೆನ್ಸ್ ಇದೆ. ಹೌದು ಹೌದು, ನಮಗೆ ನಮ್ಮ ಕೆಲಸನೇ ಹಾಗೆ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿದಿರು, ನನ್ನ ಸ್ನೇಹಿತರ, ನನ್ನ ಬಂಧು ಮಿತ್ರರ, ಬೇಗ ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಅಂತಿದ್ದಾರೆ. ಹೌದು ಹೌದು, thank you Ramesh ಅಣ್ಣ. ಐಶ್ವರ್ಯ ಅಕ್ಕ, ಏನು ಮಾಡಿಸಿದ್ರಿ ಊಟ? ಏನು ಮಾಡ್ಕೊಂಡಿದ್ರಿ? Thank you, thank you Ramesh brother, Aishwarya sister. Thank you, thank you sisters and brothers, thank you. Bro, ನಾನು ಹೋಗಿ ಬರುತ್ತೇನೆ, ಹೋಗಿ ಬರುತ್ತೇನೆ. ಓಕೆ ಓಕೆ, ಹೋಗಿ ಬನ್ನಿ, ಹೋಗಿ ಬನ್ನಿ. ಐಶ್ವರ್ಯ ಅಕ್ಕ, ಹೋಗಿ ಬನ್ನಿ, ರೆಸ್ಟ್ ಮಾಡಿ, ಅಡುಗೆ ಮಾಡಿ, ಮಕ್ಕಳನ್ನ ನೋಡ್ಕೊಳ್ಳಿ, ಓದಿಸಿ, ಅ ಆ ಇ ಹೇಳ್ಕೊಡಿ. ಅಮ್ಮನೇ ಮೊದಲ ತಾಯಿ ಅಂತಾರೆ. ರಮೇಶ್ ಬ್ರದರ್ ಧನ್ಯವಾದ. Try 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 again ಅಂತಿದ್ದೀರಾ. Thank you Ramesh bro ಮತ್ತು ಐಶ್ವರ್ಯ ಸಿಸ್ಟರು. ಬನ್ನಿ ಗೆಳೆಯರೇ, ನನ್ನ ಫ್ರೆಂಡ್ಸ್ಗೆ ಸಪೋರ್ಟ್ ಮಾಡಿ ಎನ್ಸಿದ್ದಾರೆ. ಹೌದು ಹೌದು, ಬರ್ರಿ ಬರ್ರಪ್ಪ ಬರ್ರಿ, ಲೈವ್ ಮಾಡೋಣ ಬನ್ನಿ. ಹೋ Thank you Ramesh brother, thank you so much. ಬನ್ನಿ ಬನ್ನಿ. ಐಶ್ವರ್ಯ ಸಿಸ್ಟರ್, ಅದು ಸಪೋರ್ಟ್ ಮೆಸೇಜಾ? ಹೋಗಿ ಬರುತ್ತೇನೆ, ಹೋಗಿ ಬರುತ್ತೇನೆ. ಪ್ರದೀಪ್ ಬ್ರದರ್ ನೋಡಿ ಕಲ್ತ್ಕೊಂಡ್ರ ನೀವು ಸಹ? ನಾವು ಬಂದ್ವಿ, ನಾವು ಬಂದ್ವಿ, ನಾವು ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ ಅಂತ. Hi hi, hello hello Kannada ವಿದ್ಯಾರ್ಥಿ, thank you Ramesh bro, thank you. Aishwarya, Aishwarya ಅವರೇ, thank you. Vote ಮಾಡಿ ಯಾರು ಇನ್ನೂ ಇಬ್ಬರು ವೋಟ್ ಮಾಡಿದ್ದು ಖುಷಿ ಆಯಿತು ಅಂತ ಎಂಬತ್ತ್ಮೂರು ಜನ, ಹದಿನೇಳು ಜನ ಬೇ ಅಭಿಪ್ರಾಯ ತಿಳಿಸಿದ್ದಾರೆ. ಅಶ್ವಿನಿ ಅವ್ರು ಆಗಬೇಕಂತನ ಹದಿನೇಳು ಜನ ಅಶ್ವಿನಿ ಅವರಿಗೆ ತುಂಬ ಇಷ್ಟಪಟ್ಟಿದ್ದಾರಂತೆ ನೋಡಿ. ಕೆಲವರು ಗಿಲ್ಲಿ ಇಷ್ಟಪಟ್ಟಿದ್ದಾರೆ, ಕೆಲವರು ಕಾವ್ಯ ಅವರು, ಕೆಲವರು ರಕ್ಷಿತಾ ಅವರು. ಏನು ಮಾಡೋಕ್ಕಾಗಲ್ಲ, ಕೊನೆಯಲ್ಲಿ ಯಾರಿಗೆ ಅದೃಷ್ಟ ಇರುತ್ತೋ ಅವ್ರು ಗೆದ್ದೇ ಗೆಲ್ಲುತ್ತಾರೆ, ಗೆಲ್ಲಲೇಬೇಕು ಒಂದು ದಿನ. ಹೇಳಿಕೋ ಬರೆದುಕೋ. Thank you Aishwarya sister, brother ಇಬ್ಬರಿಗೂ ಧನ್ಯವಾದ ಧನ್ಯವಾದಗಳು, ಧನ್ಯವಾದಗಳು. ರಮೇಶ್ ಬ್ರೋ ಹೋದ್ರಾ? ಐಶ್ವರ್ಯ ಸಿಸ್ಟರ್ thank you. ಎಲ್ಲರೂ ಬನ್ನಿ, ಕೊನೆ ಗಂಟೆ ಆಯಿತು, ಸಪೋರ್ಟ್ ಮಾಡಿ ಹೋಗುವ ಅಂತಿದ್ದಾರೆ. ಹೌದು ಹೌದು, ಬನ್ನಿ ಬನ್ನಿ, ಕೊನೆಯ ಗಂಟೆ ಆಯಿತು, ಸಪೋರ್ಟ್ ಮಾಡೋಣ ಅಂತಿದ್ದಾರೆ ನಮ್ಮ ಬ್ರದರು. ಅವರಿಗೆ ಧನ್ಯವಾದಗಳು. ಸೇನೆ ಮತ್ತೆ ನಡುವೆ ಗುಂಡಿನ ಕಳಕಳಿ ಕಾಳಗ ಅಂತಿದ್ದಾರೆ. ಹೌದಪ್ಪ ಹೌದು, ಹೌದಪ್ಪ ಹೌದು. ನಮಗೆ ಎಲ್ಲಿ ಅವರೇ ಇರಬೇಕು ಅಂತ ತುಂಬ ಇಷ್ಟ, ನಮಗೆ ಗಿಲ್ಲಿ ಅವರೇ ಇರಬೇಕು ಅಂತ ತುಂಬ ಇಷ್ಟ. ಹೌದು ಹೌದು, ಮುಗೀತಲ್ವಾ ಬ್ರೋ? ಮುಗೀತು. ಮತ್ತೆ ಇನ್ನು ಫಂಕ್ಷನ್ನು ಅಲ್ಲಿ ಇಲ್ಲಿ ಸಿಗ್ತಾರೆ ಬಿಡಿ. ಶಿವರಾತ್ರಿ ಫಂಕ್ಷನ್ನು, ಸ್ಕೂಲ್ ಫಂಕ್ಷನ್ನು ಎಲ್ಲ ಕಡೆಗೆ ಈಗ ಗಿಲ್ಲಿ ಫೇಮಸ್ಸು. ನೆಕ್ಸ್ಟ್ ಅವರಿಗೆ ಮೂವಿ ಮಾಡೋಕ್ಕೆ ರೆಡಿ ಆಗವ್ರೆ ಡೈರೆಕ್ಟ್ರುಗಳು, ಮೂವಿ ಮಾಡ್ತಾರಂತೆ. ರಿಯಾಲಿಟಿ ಶೋಗೆ ಬರ್ತಾರೆ, ಎಲ್ಲದರಲ್ಲೂ ಬರ್ತಾರೆ ಈಗ. ಹ್ಮ್.
Miscellaneous. Thank you Ramesh brother, thank you so much. Ramesh brother, thank you. Aluminium black board ಅದು ಇದು painting yellow primer. Thank you Ramesh brother, thank you. Bengaluru electricity was due open decline ಅಂತ ಬರ್ತಾ ಇದೆ. Thank you, thank you Ramesh bro. Gilli ಅವರು ಎಲ್ಲರಿಗೂ ಧನ್ಯವಾದಗಳು. ಗಿಲ್ಲಿ ಅಭಿಮಾನಿಗಳು ಬಂದು ಲೈಕ್ ಕೊಟ್ಟಂತಹ ಅಣ್ಣ ತಮ್ಮಂದಿರಿಗೆ.
Thank you, thank you Kannada quiz ಅವರೇ. ಡಬಲ್ ಟ್ಯಾಪ್ ಅಂತಿದ್ದಾರೆ ನೋಡಿ, ಅವ್ರಿಗೂ ಪಿನ್ ಮಾಡುವ. Double tap, double tap. Thank you, thank you Kannada quiz ಅವರೇ. ಮತ್ತು ಗಿಲ್ಲಿ ಬ್ರದರು ಅಭಿಮಾನಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳುವ ಧನ್ಯವಾದ ಸಮಯ ಬಂದಿದೆ. ಎಲ್ಲರಿಗೂ good evening, good evening, good evening, good evening ಎಲ್ಲರಿಗೂ. Thank you, bye bro ಅಂತಿದ್ದಾರೆ. ಬಾಯ್ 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 ಬಾಯ್. ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು. Thank you.